ಪರಮ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ನಿಧನ ಹೊಂದಿದ ಹಿನ್ನೆಲೆಯಲ್ಲಿ ಚಿಂಚೋಳಿ ತಾಲೂಕಾ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪರಮ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ಭಾವಚಿತ್ರಕ್ಕೆ ಲೋಕೋಪಯೋಗಿ ಇಲಾಖೆಯ ಕಿರಿಯ ಸಹಾಯಕರಾದ ಗಿರಿರಾಜ್ ಸಜ್ಜನ್ ಅವರು ಪೂಜೆ ಸಲ್ಲಿಸಿ ನಮನ ಸಲ್ಲಿಸಿದರು. ಇನ್ನು ಇದೇ ವೇಳೆಯಲ್ಲಿ ವೀರಶೈವ ಲಿಂಗಾಯತ ಸಮಾಜದ ತಾಲೂಕಾ ಅಧ್ಯಕ್ಷ ಸಂಜೀವ್ ಕುಮಾರ್ ಪಾಟೀಲ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರಾದ ಸುಭಾಷ್ ಚಂದ್ರ ಎಂಪಳ್ಳಿ, ರವೀಂದ್ರ ಬಡಪ್ಪನೂರ್, ವೀರೇಶ್ ದೇಸಾಯಿ, ಶಿವಶರಣಪ್ಪ ಡಂಗಿ, ಸುರೇಶ್ ಬಾಟಗಿರಿ, ನಾಗೇಂದ್ರಪ್ಪ ಬಿರಾದರ್ ಸೇರಿದಂತೆ ಅನೇಕರು ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
ಎಲ್ಲರಿಗೂ ಕೊಟ್ಬಿಡು. ಹೊಡಿ ಅಣ್ಣ, ನೀನೇ ಹೊಡಿ ಹೊಡಿ. ಎಂಟನೇ ಪೀಠದ ಶರಣ ಬರ್ಸಿ, ಈ ಕಡೆ ಬರ್ಸಿ.
ಆಯ್ತಾಯ್ತು, ಇರ್ಲಿ, ಎಲ್ಲಿ ಇರುತ್ತೆ.
ಎಂಟನೇ ಪೀಠದ ಅಪ್ಪರು ನಿನ್ನೆ ನಮ್ಮ ಎಲ್ಲರಿಗೆ ಬಿಟ್ಟು ಅಗಲಿದ್ದಾರೆ. ಇದು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಬಹಳಷ್ಟು ತುಂಬಲಾದ ನಷ್ಟವಾಗಿದೆ.
ರೌಂಡ್.
ಯಾಕಂದ್ರೆ ಶರಣಬಸಪ್ಪ ಅಪ್ಪವರು ಶಿಕ್ಷಣ ದಾಸೋಹಿ ಮತ್ತು ಶಿಕ್ಷಣದ ಶಿಕ್ಷಣವನ್ನೇ ಕಲ್ಯಾಣ ಕರ್ನಾಟಕದ ಶಿಕ್ಷಣ ಮೊಟ್ಟ ಮೊದಲೇ ಈ ಭಾಗದಲ್ಲಿ ಹುಟ್ಟಾಕಿದ್ದಾರೆ ಶರಣಬಸಪ್ಪ ಅಪ್ಪನವರು.
ರೌಂಡ್.
ಹಾಗಾಗಿ ಅವರು ಮತ್ತೆ ಅವರ ಶಿಕ್ಷಣ ಜೊತೆಗೆ ಮತ್ತು ವೀರಶೈವ ಸಮಾಜ ಬಗ್ಗೆ ಬಹಳಷ್ಟು ಒತ್ತು ಕೊಟ್ಟು ಸಮಾಜವನ್ನು, ವೀರಶೈವ ಲಿಂಗಾಯತ ಸಮಾಜವನ್ನು ಕೂಡ ಅವರು ಬಹಳಷ್ಟು ಆದ್ಯತೆ ನೀಡಿ ಸಮಾಜ ಬಗ್ಗೆ ಬಿ ಕಳಕಳಿ ಹೊಂದಿದವರು. ಅದೇ ರೀತಿ ಅವರು ವೀರಶೈವ ಸಮಾಜ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಕೂಡ ಅವರು ಸಂಸತ್ನಲ್ಲಿ ವಿಶ್ವಗುರು ಬಸವಣ್ಣ ಅವರ ಪ್ರತಿಮೆಯನ್ನು ಅವರ ಅಧ್ಯಕ್ಷತೆಯಲ್ಲೇ ಅವರ ನೇತೃತ್ವದಲ್ಲೇ ಮಾಡಿದ್ದು ಮೂರ್ತಿ ಇವತ್ತ ದಿಲ್ಲಿಯಲ್ಲಿ ಇದೆ ಅಂದರೆ ಅವರ ನೇತೃತ್ವದಲ್ಲೇ ಬಸವೇಶ್ವರ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಇವತ್ತ ವಿಶ್ವಗುರು ಬಸವಣ್ಣವರಿಗೆ ಕೂಡ ಅವರು ಬಹಳಷ್ಟು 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 ವಿಶ್ವಗುರು ಬಸವಣ್ಣ ಬಗ್ಗೆ ಅಪಾರ ಗೌರವ ಹೊಂದಿದ್ದು, ಅವರ ಬಗ್ಗೆ ಬಹಳಷ್ಟು ಗೌರವ ಹೊಂದಿದ್ದೇ ಸಂಸತ್ನಲ್ಲಿ ಬಸವೇಶ್ವರ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ಇಡೀ ನಮ್ಮ ಐದಾರು ಜಿಲ್ಲೆದಲ್ಲಿ ಏನದ ಬಹಳಷ್ಟು ಅವರ ಅಪಾರವಾದ ಕಾಳಜಿ ಇತ್ತು. ಇವತ್ತು ನಿನ್ನೆ ಸಾಯಂಕಾಲ ಅವರು ನಿಧನ ಆಗಿದ್ದ ಸುದ್ದಿ ಕೇಳಿ ಇವತ್ತು ಆಘಾತ ಬಹಳಷ್ಟಾಗಿದೆ. ಅದೇ ರೀತಿ ಇಂದು ಚಿಂಚೋಳಿ ತಾಲೂಕಾ ವೀರಶೈವ ಲಿಂಗಾಯತ ಸಮಾಜ ವತಿಯಿಂದ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ರೀತಿ ಏನದ ಮುಂಬರ್ತಕ್ಕಂಥ ಇನ್ನ ಅವರ ಇನ್ನ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅಪ್ಪವರು ಕೂಡ ಅವರ ಮಾರ್ಗದರ್ಶನದಲ್ಲಿ ಅವರು ಕೂಡ ಶಿಕ್ಷಣಕ್ಕಾಗಲಿ ಮತ್ತು ಶಿಕ್ಷಣ ಒತ್ತು ಕೊಟ್ಟು ಮತ್ತು ನಮ್ಮ ಸಮಾಜಕ್ಕೂ ಕೂಡ ಶರಣಬಸಪ್ಪರು ಹ್ಯಾಂಗ್ ಕಾಳಜಿ ಇತ್ತು, ಮುಂಬರುವ ಚಿರಂಜೀವಿ ಅಪ್ಪವ್ರು ಭೀ ಕೂಡ ಅದೇ ರೀತಿ ಶಿಕ್ಷಣ ಮತ್ತು ನಮ್ಮ ಸಮಾಜ ಬಗ್ಗೆ ಅವ್ರಿಗೆ ಕಳಕಳಿ ಇತ್ತು. ಅವ್ರು ಭೀ ಕೂಡ ಇದೇ ರೀತಿ ಅಪ್ಪವ್ರು ದೊಡ್ಡಪ್ಪವ್ರು ಹೆಂಗ್ ಮಾಡ್ಯಾರ ಸಣ್ಣಪ್ಪವ್ರು ಭೀ ಇರ್ಬೇಕಾಗಿ ಈ ಹೇಳಿ ನಾವು ಮುಂದ್ ಮುಂದ್ ಬರ್ತಕ್ಕಂಥ ದಿನದಾಗ ಇವತ್ತು ದೊಡ್ಡ ಅನಾಹುತ ಆದ್ರೂ ಭೀ ನಾವು ಸಮಾಜ ಬಾಂಧವರು ಎಲ್ಲ ಈ ದುಃಖದಾಗ ಎಲ್ಲ ಪಾಲ್ಗೊಂಡೀವಿ. ಮುಂದ್ ಬರ್ತಕ್ಕಂಥ ದಿನದಾಗೂ ಕೂಡ ಅಪ್ಪವ್ರ ಸಲಕ್ ನಾವು ಭೀ ಏನಾರ ಸೇವೆ ಇದ್ರ ಭೀ ನಮ್ಮ ಚಿಂಚೋಳಿ ತಾಲೂಕಲ್ಲಿಂದ ಭೀ ತನು ಮನ ಧನಲಿಂದ ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳಿ ಇಷ್ಟ ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.